ಪ್ರಜಾಪಿತ ಬ್ರಹ್ಮಕುಮಾರಿ ಅನ್ನೋದೊಂದು ಟ್ರಸ್ಟ್ ಇತ್ತು. ಅಲ್ಲಿ ಜನಗಳಿಗೆ ಏನೋ ಒಂದು ಒಳ್ಳೇದನ್ನ ಮಾಡಬೇಕು, ಆಧ್ಯಾತ್ಮಿಕ ಒಂದು ಒಳ್ಳೆ ವಿಷಯಗಳ ತಿಳಿಸ್ಬೇಕು ಅಂತ ಫುಲ್ ಆಧ್ಯಾತ್ಮಿಕದ ಬಗ್ಗೆನೇ ಮಾತಾಡ್ತಿದ್ರು. ನಾನು ಅವರು ಕೇಳಿದೆ, ಒಳ್ಳೆಯವ್ರಿಗೆ ಕೆಟ್ಟದಾಗುತ್ತೆ, ಕೆಟ್ಟವ್ರಿಗೆ ಒಳ್ಳೇದಾಗ್ತಿದೆಯಲ್ಲ ಏನಕ್ಕೆ ಅಂತ. ಆಗ ಅವ್ರು ಹೇಳಿದ್ದು, ಈ ಜನ್ಮದಲ್ಲಿ ಈ ಏನು ಈಗ ಕೆಟ್ಟದ್ ಮಾಡ್ತಾವ್ರೆ ಅವರು ಪೂರ್ವ ಜನ್ಮ ಇನ್ನೊಂದು ಜನ್ಮದಲ್ಲಿ ತುಂಬಾ ಒಳ್ಳೆ ಕೆಲಸಗಳು ಮಾಡಿದ್ರು. ಅದರಿಂದ ಅವರು ಏನೇ ಕೆಟ್ಟ ಕೆಲಸಗಳು ಕೆಟ್ಟ ಕಾರ್ಯಗಳು ಮಾಡಿದ್ರು ಅದು ಬ್ಯಾಲೆನ್ಸ್ ಆಗ್ತಿದೆ, ಯಾಕೆಂದ್ರೆ ಪೂರ್ವ ಜನ್ಮದ ಪುಣ್ಯ ಫಲ ಇರುತ್ತೆ ಅಂತ. ಹಾಗೆ ನಾವು ಶ್ರೀ ಕೃಷ್ಣನು ಅಷ್ಟೇನೆ, ಮನುಷ್ಯನು ಜೀವನದ ನಿಜವಾದ ಉದ್ದೇಶವನ್ನು ಮರೆತಾಗ ಅದನ್ನು ಸ್ಥಾಪಿಸುವ ಸ್ಪಷ್ಟೀಕರಣಕ್ಕಾಗಿ ಮತ್ತೆ ಬರುತ್ತೇನೆಂದು ಅಂತ ಹೇಳ್ತಾರೆ. ನಾವು ಇಲ್ಲಿ ಏನೇ ಮಾಡಿದ್ರು ನಾವೇ ತಗೊಂಡು ಹೋಗ್ಬೇಕು. ಅದು ಈ ಜನ್ಮದಲ್ಲಿ ಬಿಡ್ಲಿಲ್ಲ ಅಂದ್ರೂ ಪೂರ್ವ ಅಂದ್ರೆ ಮುಂದಿನ ಜನ್ಮದಲ್ಲಿ ಬಂದೇ ಬರುತ್ತೆ. ಅದು ಒಳ್ಳೇದಾಗ್ಬೋದು, ಕೆಟ್ಟದಾಗ್ಬೋದು. ಅದಾದ್ಮೇಲೆ ಈಗ ನಾವು ಇದನ್ನೆಲ್ಲ ನಮ್ಮ ಕರ್ಮ ಹಂಗೆ ಹಿಂಗೆ ಅದೆಲ್ಲ ಬರುತ್ತೆ ಹಂಗೆ ಹಿಂಗೆ ಅಂತ ನಾವು ಅನ್ಕೋಬಹುದು, ಓಕೆ ಅನ್ಕೋಬಹುದು. ಆದ್ರೆ ಈಗ ರೀಸೆಂಟಾಗೆಲ್ಲ ನೀವು ನೋಡ್ತಾ ಇರ್ಬೋದು, ವಿಡಿಯೋಗಳೆಲ್ಲ ವೈರಲ್ ಆಗ್ತಿದೆ. ದ್ವಾಪರ ಏನ್ ಶ್ರೀ ಕೃಷ್ಣ ಇದ್ರಲ್ಲ, ಅದೆಲ್ಲ ಸಮುದ್ರದ ಅಂತರಾಳದಲ್ಲಿ ಸಿಗ್ತೈತೆ. ಅದೆಲ್ಲ ನೋಡಿದ್ಮೇಲೆ ನಾವು ಒಳ್ಳೇದು ಕೆಟ್ಟದ್ದು ಎರಡೂನು ನಂಬಲೇಬೇಕು. ಕರ್ಮ ಅದೇ ಹೇಳ್ತಾರಲ್ಲ, ಯಾರು ಬಿಟ್ರು ಕರ್ಮ ಬಿಡಲ್ಲ ಅಂತ. ಹಂಗೆ ಒಳ್ಳೇದು ಬರುತ್ತೆ, ಕೆಟ್ಟದ್ದು ಬರುತ್ತೆ. ನಾವೇನ್ ಮಾಡ್ತೀವಿ ಅದು ನಮ್ಮ ಹತ್ರ ಬಂದೇ ಬರುತ್ತೆ. ಅದರಿಂದ ಎಲ್ರಿಗೂ ಒಳ್ಳೇದನ್ನೇ ಬಯಸಲ್ಲ, ಒಳ್ಳೇದಾಗ್ಲಿ. ಹೇಳ್ಬೇಕು ಅನ್ನಿಸ್ತು ಹೇಳ್ದೆ, ಕರ್ಮ. <laughs>